ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ನೋಡಿ, ತವ್ರ ಮ ರಾಖಿ ಹಬ್ಬ ಬ ರಾಖಿ ಹಬ್ಬ ಪಂಚಮಿ ಹಬ್ಬ ಬಂತಂದ್ರೆ ಅಣ್ಣ ನೆನಪಾಗೋದು ಎಲ್ಲರಿಗೂ ಸಹಜ. ನನ್ನನ್ನು ಹೊರದೇಶದಾಗಿದ್ದಾನೆ ಸ್ನೇಹಿತರೆ, ಅದಕ್ಕೋಸ್ಕರ ಅಣ್ಣನಿಗೋಸ್ಕರ ತಂಗಿ ಎಷ್ಟೆಲ್ಲ ಈ ನಾಗರ ಪಂಚಮಿಗೆ ಬೇಡ್ಕೊಂಡ್ರ ಅಂದ್ರೆ ನಾಲ್ಕು ಜನ ಅಣ್ಣಂದಿರನ್ನ ಹೊಲದಲ್ಲಿ ನೇಗಿಲು ಉಳ್ಬೇಕಾದ್ರ ಹುತ್ತನ ಒಡೆದು ಬಿಟ್ಟಿರ್ತಾರೆ ಅವರು. ತಂಗಿ ಹರಕೆ ಕಟ್ಕೊಂಡು ನನ್ನ ಅಣ್ಣಂದಿರಿಗೆ ಮರು ಜನ್ಮ ಕೊಡು ನಾಗಮ್ಮ, ನಿನಗೆ ನಾನು ಒಂದಿನ ಉಪವಾಸ ಮಾಡಿ ನಿನ್ನ ನಿನ್ನ ನಾಗರ ಕಟ್ಟೆಗೆ ಹಾಲು ಹಾಲು ಎರಿತೀನಂತ ನನ್ನ ಅಣ್ಣಂದಿರಿಗೆ ಮರು ಜನ್ಮ ಕೊಡು ಅಂತ ಬೇಡ್ಕೋತಾರಲ್ಲ, ಆ ಹಬ್ಬನೇ ಪಂ ನಾಗರ ಪಂಚಮಿ ಹಬ್ಬ ಅನ್ನೋದೇ ನೋಡಿ. ಇದಕ್ಕೋಸ್ಕರನೇ ಹಾಲುಂಡು ಹೋಗೆ ನಾಗಮ್ಮ. ನಮಸ್ಕಾರ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರಿಗೂ ನಮಸ್ಕಾರ. ನೋಡಿ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ವ್ಲಾಗ್ ಅನ್ನೋಕ್ಕಿಂತಲೂ ಒಂದು ಮೋಟಿವೇಶನ್ ವಿಡಿಯೋ ಅನ್ಬೋದು ನೋಡಿ. ಹೆಣ್ಣು ಮಕ್ಕಳಿಗೆ ತುಂಬಾ ಯೂಸ್ಫುಲ್ ಆದ ವಿಡಿಯೋ ಐತಿ. ಎಲ್ಲಿಯೂ ಸ್ಕಿಪ್ ಮಾಡಲಾರ್ದೇ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದ್ರೆ ಲೈಕು, ಶೇರು, ಕಮೆಂಟು ಮಾಡೋದು ಆದಷ್ಟು ಶೇರ್ ಮಾಡಿ. ಹೊಸದಾಗಿ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕು ನೋಟಿಫಿಕೇಷನು ಮೊದಲೇ ಬಂದು ನಿಮಗೆ ತಲುಪತ್ತೆ ನೋಡಿ. ಯಾವ ವಿಷಯದ ಬಗ್ಗೆ ಹೇಳ್ತೀನಂತ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಲಾರ್ದೆ ಎಂಡ್ವರೆಗೆ ನೋಡಿ. ಒಂದು ಲೈಕ್ ಕೊಟ್ಟರೆ ತುಂಬಾ ಖುಷಿ ಆಗತ್ತೆ ನೋಡಿ. ಹೆಣ್ಮಕ್ಕಳಿಗೆ ಈಗ ಹಬ್ಬ ಅಂದರೆ ನೆನಪಾಗೋದೇ ತವ್ರ ಮನೆ ಜಾಸ್ತಿ ನೋಡಿ. ಟೈಟಲ್ಲು ತಮ್ಮೇಲೂ ನೋಡಿ ನಿಮ್ಗೆ ಗೊತ್ತಾಗಿರಬೇಕು ಯಾವ್ದು ವಿಷಯದ ಬಗ್ಗೆ ಹೇಳ್ತಾರೋ ಸಿಸ್ಟರ್ ಅಂದ್ಕೊಂಡು. ಆ ಟೈಟಲ್ ತಮ್ಮೇಲೆ ನೋಡಿ ಆಲ್ಮೋಸ್ಟ್ ಅರ್ಥ ಮಾಡ್ಕೊಂಡಿರ್ತಾರೆ ಹೆಣ್ಮಕ್ಳು ಅಂತ ಅಂದ್ಕೊಂಡಿನಿ. ಏನಪ್ಪ ಅಂದ್ರೆ ಈಗ ನಾಗರ ಪಂಚಮಿ ಹಬ್ಬ ಅಲ್ರಿ, ಯಾರಿಗೆಲ್ಲ ಹಬ್ಬ ಅಂದರೆ ಖುಷಿ ಆಗತ್ತೆ, ಖುಷಿ ಆಗೋದೇ ಇರಲ್ಲ. ಹಾಗೆ ದುಃಖನೂ ಜಾಸ್ತಿ ಆಗತ್ತೆ ನೋಡಿ ಹೆಣ್ಮಕ್ಕಳಿಗೆ. ಯಾವ ವಿಷಯದ ಬಗ್ಗೆ ಅಂದರೆ ಅದನ್ನು ಹೇಳ್ಕೊಳಕ್ಕಾಗಂಗಿಲ್ಲ. ಆದರೂ ಎಲ್ಲರಿಗೂ ನೆನಪಾಗೋದನ್ನೇ ತವ್ರ ಮನೆ ನೋಡ್ರಿ ಜಾಸ್ತಿ. ಈಗಿನವ್ರಿಗೆ ನೆನಪಾಗ್ತೈತೆ ಇಲ್ಲಿ ಇಲ್ಲಿ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಮಗೆ ಮಾತ್ರ ಯಾವುದೇ ಇನ್ನು ಮನೆಯೊಳಗಡೆ ಏನೇ ಮಾಡ್ರು ಮರಿ ತವ್ರ ಮನ್ಯಾಗ ಏನು ತಿಂದಿದ್ದು ಉಂಡಿದ್ದು ಅಲ್ಲಿದ್ದು ಆಡಿದ್ದು ಫ್ರೆಂಡ್ಸ್ ಜೊತೆ ಅವಾಗೆಲ್ಲ ಆಟ ಆಡಿದ್ದು ಎಲ್ಲ ನೆನಪಾಗ್ತಾವೆ. ನನಗರ ಯಾರಿಗೆ ನೆನಪಾಗ್ತೈತಿ ಇಲ್ಲೋ ಗೊತ್ತಿಲ್ಲ ಖರೆ, ನಾನಂತೂ ಮರೆಯೋಕೆ ಸಾಧ್ಯನೇ ಇಲ್ಲರಿ, ಮರೀದು ಇಲ್ಲ. ನನ್ನ ಮಕ್ಕಳಿಗೆ ಹೇಳ್ತಾನೆ ಇರ್ತೀನಿ, ನಾವು ಹಿಂಗೆ ಮಾಡಿದ್ದೆವು ಹಂಗೆ ಮಾಡಿದ್ದೆವು ಅಂತೇಳಿ. ಪಂಚಮ್ಯಾಗ ಅದನ್ನು ಮಾಡ್ತಿದ್ದೆವು, ಅಷ್ಟು ಜೋಕಾಲಿ ಆಡಕ್ಕೆ ಹೋಗ್ತಿದ್ದೆವು, ಇಷ್ಟು ಜನದ ಜೊತೆ ಹಂಚ್ಕೊಂಡು ತಿಂತಿದ್ದೆವು ಅಂತೆಲ್ಲ ಹೇಳ್ತೀನಿ, ಹೇಳಕತ್ತೀನಿ ರೀ ನನ್ನ ಮಗನಿಗೆ.
ಹೇಳಕತ್ತ ಹಾಗೆಲ್ಲ ಮಾಡ್ತಿದ್ರ ಮಮ್ಮಿ ಅಂತ ಕೇಳ್ತಾರೆ. ಮಾಡ್ತಿದ್ರಿ ಅವಾಗೆಲ್ಲ. ಯಾರಿಗೆಲ್ಲ ಗೊತ್ತೈತಿ ಕಮೆಂಟ್ ಮಾಡ್ರಿ ನೋಡೋಣ. ಹಿಂದೆಲ್ಲ ಎಷ್ಟು ಎಷ್ಟು ಚಂದ ರೀ, ಎಲ್ಲರೂ ಕೂಡಿಸಿ ನಾಗಪ್ಪಗೆ ಹಾಲು ಎರ್ಯಾಕೆ ಹೋಗೋದು, ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನ ರೀ. ಈಗಲೂ ಆ ಪದ್ಧತಿ ನಮ್ಮ ತವ್ರ ಮನ್ಯಾಗ ಐತೆ ಅನ್ಕೋತೀನಿ. ನಾವು ಮಾತ್ರ ಈ ಹಬ್ಬಕ್ಕೆ ಹೋಗಂಗಿಲ್ಲ ರೀ. ಈಗ ನಮ್ಮದೇ ನಮ್ಗೆ ಫ್ಯಾಮಿಲಿ ನಮ್ಮ ಮನ್ಯಾಗ. ಈಗ ಆ ಕಡೆ ಹೋದ್ರೆ ಈ ಕಡೆ ಮಾಡೋರು ಇರಂಗಿಲ್ಲ, ಮಾಡೋರು ಇರಂಗಿಲ್ಲತ್ತೆ, ನಾವು ಹೋಗಂಗಿಲ್ಲ ಜಾಸ್ತಿ. ಈಗ ಮಾ ಈಗಲೂ ಮಾಡ್ತಾರೆ, ಮಾಡಂಗಿಲ್ಲ ಅನ್ನಂಗಿಲ್ಲ. ದೊಡ್ಡ ದೊಡ್ಡ ಊರಾಗ ಮಾಡತ್ತಾರೆ, ಹಳ್ಳ್ಯಾಗ ಹಳ್ಳ್ಯಾಗ ಕೂಡ ಮಾಡ್ತಾರೆ ಖರೆ ರೀ. ಜಾಸ್ತಿ ಆ ಥರ ಮಾಡಂಗಿಲ್ಲ ರೀ ನಮ್ಮ ಊರಲ್ಲಿ, ಅಷ್ಟು ಥರ ಮಾಡಂಗಿಲ್ಲ ರೀ. ಯಾಕಂದ್ರೆ ಮನೆಗೆ ಒಂದೊಂದು ಜೋಕಾಲಿ ಕಟ್ಟಿಬಿಟ್ಟಿರ್ತಾರೆ ಈಗ. ಆವಾಗ ಏನೈತಿ, ಒಂದು ದೊಡ್ಡದು ಜೋಕಾಲಿ ಕಟ್ರಂದ್ರೆ ರೀ ಎಲ್ಲ ಊರನವ್ರು ಹೋಗಿ ಅಲ್ಲೇ ಆಟ ಆಡೋದ್ರಿ. ಪಾಳೆ ಹಚ್ಕೊಂಡು ಜೋಕಾಲಿ ಆಡ್ತಿದ್ವಿ ನಾವು. ಐದು ದಿನ ಜೋಕಾಲಿ ಇರ್ತಿತ್ತು ರೀ. ಆದರೂ ನಮ್ಮ ಮನ್ಯಾಗ ನಮ್ಮ ಅಪ್ಪಾರು, ನಮ್ಮ ಹೆಣ್ಮಕ್ಳು ಭಾಳ ಮಂದಿರ್ಲ, ಹೊರಗಡೆ ಎಲ್ಲಿ ಹೋಗಿ ನಿಂದಿರ್ತಾವು ಅಂತ ಹೇಳಿ ನಮ್ಮ ಮನ್ಯಾಗ ನಮ್ಮ ಅಪ್ಪಾರು ಎರಡು ಕಟ್ಗೆ ಈ ಥರ ಹೂ ಇದು ಮಾಡಿರಿ. ನಮ್ಮ ಮನೆ ಅಂತ್ಯಾಕ ಮನೆನೂ ನಮ್ದು ಪತ್ರಾಸ್ ಮನೆ ಐತ್ರಿ. ಅವಾಗ ಚಪ್ಪರ ಮನೆ ಅಂತಾರಲ್ಲ, ಆ ಥರ ಮನೆಗಳಿದ್ದು ನಾವು ಸಣ್ಣಾಗಿರ್ತಾಗ. ಮನ್ಯಾಗ ಕಟ್ಟಾಕೂ ಅನುಕೂಲ ಇರ್ತಿದ್ದಿಲ್ಲ ರೀ. ನಮ್ಮ ಅಪ್ಪಾರು ಏನು ಮಾಡೋರು, ದಪ್ಪನು ಕಟ್ಗೆ ತೊಗೊಂಡು ಬಂದು ಅವು ವಂಕ ಹಿಂಗೆ ಟಿಸಿಲ್ ಇದ್ದಿದ್ದು ತೊಗೊಂಡು ಬಂದು ನಾಲ್ಕು ಎರಡು ಕಟ್ಗೆ ಹೋಗುದು, ಎರಡು ಅದ್ರ ಸೈಡ್ ಎರಡು ಅಪೋಸಿಟ್ ಕಟ್ಗೆ ಕೊಟ್ಟು ಮ್ಯಾಗ ಒಂದು ಕಟ್ಗೆ ಒಗುದು, ದಪ್ಪಂದು ಹಗ್ಗದ್ಲೆ ಕಟ್ಟಿ ಪಂಚಮಿ ನಾಳೆ ಇರ್ತ ಇವತ್ತು ಕಟ್ರಂದ್ರೆ ನಮ್ಮ ಅಪ್ಪಾರು ಶ್ರಾವಣ ಮುಗಿ ಮಟ ಜೋಕಾಲಿ ಇರ್ತಿತ್ತು ರೀ. ಶ್ರಾವಣ ಮುಗಿ ಮಟನು ಸಣ್ಣವರೆಲ್ಲ ಅಲ್ಲಿ ಆಡ್ತಿದ್ರಿ. ದೊಡ್ಡವ್ರು ಏನೈತಿ ಗಿಡದ ಬೇವಿನ ಗಿಡಗಳು ಇದ್ರು ದೊಡ್ಡ ದೊಡ್ಡ ನಮ್ಮ ಊರಾಗ ಬೇವಿನ ಗಿಡಕ್ಕೆ ಜೋಕಾಲಿ ಕಟ್ಟಿ ಜೋಕಾಲಿ ಆಡ್ತಿದ್ರೆ. ಎಷ್ಟು ಚಂದ ರೀ. ಹೊಸ ಹೊಸ ಅರ್ಬಿ ಹಾಕ್ಕೊಂಡು ಜೋಕಾಲಿ ಆಡಕ್ಕೆ ಹೋದಿವಿ ಅಂದ್ರೆ ರೀ, ಮುಂಜಾನೆ ಜೋಕಾಲಿ ಆಡಕ್ಕೆ ಹೋದ್ರೆ ರೀ ಜೋ ಜೋಕಾಲಿ ದಿವಸ ಸಂಜೆನೆ ಬರ್ತಿದ್ರಿ. ಆಟ ಆಡಿ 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 ಕೈಯೆಲ್ಲ ಬೊಬ್ಬೆ ಬಂದು ಬಿಡ್ತಿದ್ದು ರೀ. ಹಗ್ಗ ವಯರ್ ಹಗ್ಗ ಹಿಡಿದು ಹಿಡಿದು ಕೈಯೆಲ್ಲ ಕೆಪ್ಪಾಗ ಆದಂಗಾಗಿ ಎರಡು ದಿನ ಬ ಕೈ ಪೂರ ಬ್ಯಾನ್ ಆಗ್ತಿದ್ದು ರೀ. ಹಿಂಗೆ ಬಟ್ಗಳು ಮನ್ಯಾಗ ಬರ್ತಿದ್ದಿಲ್ಲ ರೀ. ಜೋಕಾಲಿ ಹಿಂಗೆ ಹಿಡಿದು ಹಿಡಿದು ಅಷ್ಟು ಚಂದ ಆಡ್ತೀರಿ. ಈಗ ಜೋಕಾಲಿ ನೋಡ್ರನ ಒಂಥರ ಅನ್ಸ್ತಾವ್ರಿ ಈಗಿನ ಹುಡುಗರು ಜಾಸ್ತಿ ರೀ. ಅಷ್ಟು ಅಷ್ಟು ಆಡ್ತಿದ್ರಿ ಅವಾಗ. ಈಗ ಏನೈತ್ರಿ, ಮನ್ಯಾಗನ ಜೋಕಾಲಿ ಕಟ್ಟಿರ್ತಾರೆ, ಸಣ್ಣ ಸಣ್ಣ ಜೋಕಾಲಿ ಆಡ್ತಿರ್ತಾರ. ಮತ್ತು ಜಾಸ್ತಿ ಮಕ್ಳು ಹೆಂಗಂದ್ರೆ ರೀ ಮೊಬೈಲ್ದಾಗನ ತಲೆ ಕೊಟ್ಟು ನೋಡ್ಕೋತ ಕೂತಿರ್ತಾರೆ. ಆಟದ ಕಡೆ ಯಾವ ಮಕ್ಕಳಿಗೂ ಲಕ್ಷ್ಯ ಇರಂಗಿಲ್ಲ ರೀ ಜಾಸ್ತಿ. ಮತ್ತು ಹೆಣ್ಮಕ್ಳಾದ್ರೂ ರೀ ಯಾವಾಗೆಲ್ಲ ಹೊರಗಡೆ ಹಬ್ಬ ಅಂದ್ರೆ ಒಂದು ಹದಿನೈದು ದಿವ್ಸಗಟ್ಲೆ ಹಬ್ಬ ಮಾಡ್ತೀರಿ. ಈಗ ಹದಿನೈದು ದಿನದಾಗ ಎರಡು ದಿನದಾಗ ನಾವೇ ಮುಗಿಸ್ತೀವಿ ರೀ. ಎರಡು ದಿನ ರೀ ಭಾಳ ಆದ್ರೆ ಹಬ್ಬ. ಅವಾಗೆಲ್ಲ ನಮ್ಮ ಅವ್ವಾರು ಇನ್ನೂ ಅಮಾಶಿಕ್ಕಿಂತ ಮೊದಲೇನೆ ಎಲ್ಲ ಮಾ ಕರ್ಜಿಕಾಯಿ ಉಂಡೆ ಎಲ್ಲ ಮಾಡ್ತಿದ್ರು. ಅಮಾಶೆ ಆಗಾನೆ ಎಳ್ಳು ಹುರಿದು ಎಷ್ಟು ಥರ ಮಾಡ್ರಿ ಇನ್ನ ಹಬ್ಬದ ದಿನ ಒಂದೊಂದು ಒಂದೊಂದು ಐಟಮ್ ಇನ್ನ ಮಾಡೋದು ಇಟ್ಕೊಂಡೇ ಇರ್ತೀರಿ ಹೊರತು ಅಷ್ಟು ಮಾಡಿ ನಿಶ್ಚಿಂತೆ ಕುಂಡಿರ್ತಾರೆ ಅನ್ನಂಗೆ ಇರ್ತಿದ್ದಿಲ್ಲ ರೀ. ರಾತ್ರಿ ಒಂದಿನ ಹಾಲು ಎರಿತಾರೆ, ಮನೆ ಒಳಗಿನ ನಾಗಪ್ಪನ ಹಾಲು ಎರಿದು ರಾತ್ರಿ ಮನ್ಯಾಗ ಮಾಡ್ತಾರೆ ದೇವ್ರ ಮನ್ಯಾಗ. ಮರುದಿವ್ಸ ಏನೈತಿ, ಹೊರಗಡೆ ಹುತ್ತ ಹುತ್ತ ಐತ್ರಿ ನಾಗರ ನಾಗಪ್ಪನ ಇದಕ್ಕೆ ನಾಗರ ಕಟ್ಟಿ ಅಂತ ಐತ್ರಿ ಅಲ್ಲಿ ನಮ್ಮ ಊರಾಗ. ಕೆರೆ ಐತ್ರಿ, ದೊಡ್ಡ ಕೆರೆ ಬಾಜುನ ನಾಗರ ಕಟ್ಟಿ ಐತಿ ಕಟ್ಟ್ಯಾರೆ. ಇಡೀ ಊರಾನ ಮಂದೆಲ್ಲ ಹೋಗಿ ಆ ನಾಗರ ಕಟ್ಟಿಗೆ ಹೋಗಿ ಐದು ಸುತ್ತು ಹಾಕಿ ಐದು ನೂಲು ಅದನ್ನು ನಾಗಪ್ಪಂದ ದಾರ ಮಾಡ್ಕೊಂಡು ಹೋಗಿ ಮಣ್ಣಿನಲ್ಲಿ ಕುಂಬಾರ ಏನು ಮಾಡ್ತಿದ್ರಿ, ಅದು ನಾಗರ ಕಟ್ಟಿ ಅಂತ ಕಟ್ಟಿರ್ತಿದ್ರು ಖರೆ ರೀ, ಮಣ್ಣಿಲೆ ನಾಗಪ್ಪನ ಹೆಡಿ ಐದು ಹೆಡಿ ಥರ ಮಾಡಿ ಹಾಲು ಎರಿತಿದ್ರಿ ಅಲ್ಲಿ. ಹಾಲು ರೀ ಒಂದು ಬಕೆಟ್ ಎರಡು ಬಕೆಟ್ ಗಟ್ಟಲೆ ಹಾಲು ನಿಂದಿರ್ತಿದ್ರಿ. ಇಡೀ ಊರಾನ ಮಂದೆಲ್ಲ ಹಾಲು ಎರ್ಯಾಕೆ ಹೋದ್ರ ರೀ ಬಕೆಟ್ ಗಟ್ಲೆ ಪಾಳೆ ಹಚ್ಚಿ ಎರಿದ್ರಿ ಅಲ್ಲಿ ಕೂಡ ಅಷ್ಟು ಜನ ರೀ. ಈಗ ನಮ್ಮ ಓಣ್ಯಾನವ್ರೆಲ್ಲರೂ ಒಮ್ಮೆ ಕೂಡಿ ಹೋಗುದ್ರಿ ಹಾಲು ಎರ್ಯಾಕೆ, ಬೇರೆ ಓಣ್ಯಾನವ್ರು ಒಂದು ಹಿಂಗೆ ಕೂಡಿ ಬರ್ತಿದ್ರಿ. ಈಗ ಎಲ್ಲೈತ್ರಿ ಆ ಬಾಂಧವ್ಯನ ಇಲ್ಲ ಜಾಸ್ತಿ. ತಮ್ಮ ಪುರ್ತೇಕ್ ಮಾಡೋದು, ತಾವೇ ಹೋಗಿ ಹಾಲು ಎರೆಯೋದು ಬರೋದು, ಒಬ್ರ ಇಬ್ಬರೇ ಈ ಥರ ಅಷ್ಟೇ ಹೋಗ್ತಾರೆ. ಜಾಸ್ತಿ ಕೂಡಿ ಒಗ್ಗಟ್ಟಾಗಿ ಹೋಗೋದು ಕಡಿಮೆ ಆಗೈತೆ ಅನ್ಕೋತೀನಿ ನೋಡ್ರಿ. ಆದರೆ ಒಗ್ಗಟ್ಲೇನ ಹೋಗ್ಬೇಕ್ರಿ, ಅಷ್ಟು ಚಂದ ಅನಿಸ್ತೈತ್ರಿ. ಅಲ್ಲಿ ಹಾಡು ಹಾಡ್ತಾರೆ ನಾಗಪ್ಪನ ಮ್ಯಾಗ ಹಾಲು ಎರಿದು ಹಾಡು ಹಾಡೋದು, ಮತ್ತು ಅವ್ರು ತಂದಿದ್ದು ಎಲ್ಲ ಉಂಡೆ ಕರ್ಚಿಕಾಯಿ ಏನು ಐಟಮ್ ಇರ್ತೈತಿ ನಮ್ಮ ಅವ್ರು ತಿನ್ನೋದು, ಅವರು ನಾವು ತಿನ್ನೋದು, ಈ ಥರ ಕೂತು ನೀರು ನೀರು ಒಂದು ಬಾಟ್ಲಿ ತುಂಬ್ಕೊಂಡು ಹೋಗಿ ನೀರು ತುಂಬ್ಕೊಂಡು ಹೋಗಿ ಎಲ್ಲರೂ ಹರಿದು ಹಂಚ್ಕೊಂಡು ತಿಂದು ಬರ್ತಿದ್ದಿರಿ. ಮತ್ತು ಬರೋ ಮುಂದೆ ಜೋಕಾಲಿ ಆಡಿ ಅದನ್ನು ಅದು ಬಾಣ ಕೊಟ್ಟಿದ್ದು ಪ್ಲೇಟ್ಗಳು ಇಟ್ಟು ಜೋಕಾಲಿ ಆಡಿ ಬರೋ ಮುಂದೆ ಜೋಕಾಲಿ ಆಡಿ ಬರ್ಬೇಕಾದ್ರೆ ಸಂಜೆನೇ ಆಗ್ಬಿಡ್ತಿತ್ತು ರೀ. ಬರೋಣ ಇಡೀ ಒಂದು ದಿನ ಹೆಂಗಾದ್ರೂ ಸ್ಕೂಲ್ ಸೂಟಿ ಕೊಡತ್ತಿದ್ರೆ ಹಬ್ಬಕ್ಕಂತೂ ಕೊಟ್ಟೇ ಕೊಡ್ತಾರೆ. ನಮ್ಮ ಅಕ್ಕಾರ ಬಂದಿರ್ತಿದ್ರು ಅಷ್ಟರು ಜೋಕಾ ಪಂಚಮಿಗೆ ಬರತ್ತಿದ್ರೆ. ನಾವು ಸಣ್ಣವ್ರು ಇದ್ದಾಗಿಂದ ಹೇಳತ್ತೀನಿ ರೀ, ಈಗಿಂದಲ್ಲ ರೀ. ಈಗ ನಾನು ಮದ್ವೆ ಆದ ಬಳಿಕಂತೂ ಜಾಸ್ತಿ ಪಂಚಮಿ ಹಬ್ಬಕ್ಕೆ ಹೋಗೇ ಇಲ್ಲ ರೀ. ಜಾಸ್ತಿ ಹೋಗಾಕ ನಮ್ಗೆ ಅನುಕೂಲ ಇದ್ದರೂ ಕೂಡ ಹೋಗಕ್ಕೆ ಆಗಂಗಿಲ್ಲ. ಯಾಕಂದ್ರೆ ನಮ್ಮ ಮನ್ಯಾಗಿಂದ ಯಾರು ನಾಗಪ್ಪನ ಹ್ಯಾ ಅಲ್ಲಿ ಎರಿದು ಅಂಥೇಳಿ ನಮ್ಮ ಯಜಮಾನ್ರು ಅನ್ನಕತ್ರಿ. ಅದಕ್ಕೆ ಹೋಗಿದ್ದೆ ರೀ. ಒಂದು ಒಂದು ಸಣ್ಣ ಮಕ್ಕಳು ಮಕ್ಳು ಸಣ್ಣ ಇದ್ದಾಗ ನನಗೇನು ಮಾಡೋಕ್ಕಾಗ್ತಿದ್ದಿಲ್ಲ ಮನ್ಯಾಗ, ಅವಾಗೆಲ್ಲ ಕರ್ಕೊಂಡು ಹೋಗ್ತಿದ್ರೆ. ಅನಿವಾರ್ಯ ಐತ್ರಿ, ಅವಾಗ ಹೋಗಬೇಕಾಗ್ತಿತ್ತು, ಹೋಗಿದ್ದೆ. ಈಗ ದೊಡ್ಡವ್ರಾಗ್ಯಾರ ಮಕ್ಕಳು, ಯಾಕೆ ಹೋಗ್ತೀರಾ ಅಂತ ಹಿಂಗೆ ಪ್ರಶ್ನೆ ಬರ್ತಾರೆ ಮನ್ಯಾಗ. ನಮ್ಮ ಮನ್ಯಾಗ ಯಾರು ನಾಗಪ್ಪನ ಹಾಲು ಎರ್ಯಾರು ಅಲ್ಲಿ ಹೋದಿಂದನ. ಮತ್ತು ಇದೇನು ನಾನು ಅಂಗಡಿ ಹಾಕಿಂದನ ಜಾಸ್ತಿ ಯಾವ ಹಬ್ಬಕ್ಕೂ ಹೋಗಿಲ್ಲ ಫ್ರೆಂಡ್ಸ್ ನಾನು. ಯಾವ್ದು ಹಬ್ಬನೂ ಇಲ್ಲ, ಏನೇ ಮಾಡಿದ್ರು ನನ್ನ ಯಾವ ಹಬ್ಬ ಮಾಡಬೇಕಾದ್ರೂ ಇಲ್ಲಿ ನಮ್ಮ ಮನೆಯಲ್ಲೇ ಮಾಡ್ಬೇಕ್ರಿ. ಏನೇ ಮಾಡಿದ್ರು ಮರಿ ನಮ್ಮ ತವ್ರ ಮನ್ಯಾಗ ರಗಡ್ ಚಂದ ಮಾಡ್ತಾರೆ ಹಬ್ಬ ಅಂದ್ರೆ ಮರಿ ಹೋಗಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಒಗ್ಗಟ್ಟಿನಲ್ಲಿದ್ರೆ ರೀ ಹೋಗ್ಬೋದು ರೀ. ನಾವು ಒಂದೇ ಫ್ಯಾಮಿಲಿ ಒಳಗಡೆ ಇದ್ದೀವಿ ಅಂದ್ರೆ ಹಿಂದೆ ಯಾರೇ ಮಾಡ್ಕೊಳ್ಳೋರು ಅದಾರತ್ತೆ ಹೋಗ್ಬೋದು ರೀ. ಈಗ ನಾವು ನಾವು ಡಿವೈಡ್ ಆಗಿ ನಮ್ಮ ಪ ನಮ್ಮ ಫ್ಯಾಮಿಲಿ ಒಳಗೆ ನಾವು ಬ್ಯಾರೆ ಇದೀವಿ ಅಂದ್ರೆ ನಮ್ಮ ಮನ್ಯಾಗ ಯಾರು ಪೂಜೆ ಮಾಡೋರು ಅನ್ನುವಂಥ ಪ್ರಶ್ನೆ ಬರ್ತೈತ್ರಿ. ನಮ್ಗೆ ಅಷ್ಟು ದುಃಖ ಆಗ್ತೈತ್ರಿ ತವ್ರ ಮನೆ ಕಡೆದು ನೆನೆಸ್ಕೊಂಡ್ರೆ ರೀ. ಹಬ್ಬ ಹುಣ್ಣಿಮೆ ಬರ್ತಂದ್ರೆ ನಾವು ಎಲ್ಲ ನಮ್ಮ ಇಲ್ಲಿ ಬಂದಂಥ ಹೆಣ್ಮಕ್ಳನ್ನ ನೋಡಿ ದುಃಖ ಆಗ್ತೈತ್ರಿ. ಆದರೂ ಒಂದೊಂದು ಟೈಮ್ದಾಗ ದುಃಖ ಆಗ್ತೈತ್ರಿ ಜಾಸ್ತಿ. ಒಂದೊಂದು ಟೈಮ್ದಾಗ ಏನು ಅನಿಸ್ತೈತೆ ಅಂದ್ರೆ ಯಾವ ಹೆಣ್ಮಕ್ಳದ್ದು ಅಷ್ಟೇ ಅಲ್ಲ, ಕೊಟ್ಟ ಮನಿನ ಅವ್ರ ಮನೆ ಆಗೋದು, ತವ್ರ ಮನೆ ಎಷ್ಟು ದಿನದತ್ತೆ ಈ ಥರ ಅನಿಸ್ತೈತಿ.
ಈ ವಿಷಯ ಯಾಕೆ ನೆನಪಾಯ್ತಂದ್ರೆ ರೀ, ಈಗ ನನಗೆ ಹೇಳಿ ನಿಮ್ಮ ಜೊತೆ ಹಂಚ್ಕೋಬೇಕಂದ್ರೆ ಒಂದು ವಿ ವಿಶ್ ರೀಸನ್ ಇಲ್ದೇ ನಾನು ಹಂಚ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ವಿಡಿಯೋ ಮಾಡಬೇಕಾದ್ರೂ ರೀ. ಈಗ ಎರಡು ದಿನ ಹಬ್ಬ ಮುಗಿದು ಎರಡು ದಿನ ಆಯ್ತು ರೀ ಇವತ್ತಿಗೆ. ಎಲ್ಲರೂ ಡಬ್ಬಿ ಕಟ್ಕೊಂಡು ಡಬ್ಬಿ ಕಟ್ಕೊಂಡು ಹೆಣ್ಮಕ್ಳು ತವ್ರ ಮನೆಯಾಗ ಗಂಡ ಮನೆಗೆ ಗಂಡ ಮನ್ಯಾಗ ಇದ್ದಂಥ ಹೆಣ್ಮಕ್ಳಿಗೆ ಡಬ್ಬಿ ತೊಗೊಂಡು ಹೋಗ್ತಾರೆ. ಅವರ ಅತ್ತಿಗಳು ಕರ್ಕೊಂಡು ತೊಗೊಂಡು ಹೋಗ್ತಾರೆ, ಆ ತಂಗಿಯರಿಗೆ, ಅಕ್ಕಾರಿಗೆ. ಈ ಥರ ಡಬ್ಬಿ ಕಟ್ಕೊಂಡು ಹೋಗೋ ಮುಂದೆ ನೆನಪಾಯ್ತು ರೀ. ಯಾರಿಗೆಲ್ಲ ಈ ಥರ ಡಬ್ಬಿ ಕಟ್ಕೊಂಡು ಬಂದು ಕೊಟ್ಟ ಕೊಡ್ತಾ ಎಲ್ರಿಗೂ ಕೊಡ್ತಾರೆ, ಯಾರು ಮಿಸ್ ಮಾಡ್ಕೊಳಂಗಿಲ್ಲ, ಕೊಡ್ತಾರೆ. ಆದ್ರೆ ಒಂದು ಸ್ವಲ್ಪ ಲೇಟ್ ಆಗ್ಬೋದು ಖರೆ, ಮರ್ಯಾಕಂತೂ ಸಾಧ್ಯನೇ ಇಲ್ರಿ. ತವ್ರ ಮನೆಯವ್ರು ತಂದು ಕೊಟ್ಟೇ ಕೊಡ್ತಾರೆ. ತಾವು ಎಷ್ಟು ಮಾಡಿರ್ತಾರೆ ಅದ್ರ ಅದು ಇದ್ದಂದ್ರೊಳಗನ ಅದ್ರ ಹರಿದು ಹಂಚ್ಕೊಂಡು ತಿನ್ಬೇಕನ್ನುವಂಥ ಭಾವನೆ ಬರೋದ ತಾಯಿ ತಂದೆ ಅಣ್ಣ ತಮ್ಮ ಇದ್ದವ್ರಿಗೆ ಮಾತ್ರ. ಇಲ್ದವ್ರಿಗೆ ನೋಡ್ರಿ, ಯಾರು ಇಲ್ದವ್ರಿಗೆ ಯಾರು ಇಲ್ಲ ರೀ. ನಮ್ಮ ಎಷ್ಟೋ ಜನಕ್ಕೆ ನಮ್ಮ ಥರನೇ ಇರಂಗಿಲ್ಲ ರೀ. ಎಲ್ಲ ಪ್ರತಿಯೊಬ್ಬರ ಮನ್ಯಾಗನು ತಂದೆ ತಾಯಿ ಒಂದಿಲ್ದ ಒಂದು ಕೊರತೆ ಇದ್ದೇ ಇರ್ತೈತ್ರಿ. ಅದಕ್ಕೆ ಇದ್ದಾಗನ ಅದ್ರ ಬೆಲೆನ ಅರ್ಥ ಮಾಡ್ಕೋಬೇಕು. ಕ ಕಳ್ಕೊಂಡು ಬಳಿಕ ಹುಡ್ಕ್ಯಾಡಕ್ಕೆ ಸಿಗಕ್ಕೆ ಸಾಧ್ಯ ಇಲ್ಲ. ಯಾವುದೇ ವಿಷಯ ಯಾವುದೇ ಯಾವುದೇ ಕುಟುಂಬದಲ್ಲಿ ಆದರೂ ಜಾಸ್ತಿ ಮಾ ಅಸಮಾಧಾನ ಬರೋದಂತ್ರೂ ಬಂದೇ ಬರ್ತೈತಿ. ಅದನ್ನು ಅಲ್ಲೇ ಬಗೆಹರಿಸ್ಕೊಂಡು ಮುಂದೆ ಹೋಗೋದು ಅದರಲ್ಲಿ ಅರ್ಥ ಇರ್ತೈತೆ ನೋಡಿರಿ. ಜಾಸ್ತಿ ನಾ ಹೆಚ್ಚು ನೀ ಹೆಚ್ಚು ನೀ ನಾನು ಅಷ್ಟು ನಾನು ನಮ್ಮ ಮನ್ಯಾಗ ಅಷ್ಟು ಮಾಡ್ತೀವಿ ಇಷ್ಟು ಮಾಡ್ತೀವಿ, ನಿಮ್ಮ ಮನ್ಯಾಗ ಅಷ್ಟು ಇಷ್ಟು ಕೊಟ್ಟಾರತ್ತೆ ಅನ್ನೋ ಭೇದ ಭಾವ ಬತ್ತಂದ್ರೆ ಅಲ್ಲಿ ಬಾಂಧವ್ಯನೇ ಇರಂಗಿಲ್ಲ. ಆ ಬಾಂಡಿಂಗ್ ಬ ಆ ಬಾಂಡಿಂಗ್ ಅಲ್ಲಿಗೆ ಕಟ್ ಆಗ್ತೈತೆ ನೋಡ್ರಿ. ಯಾಕಂದ್ರೆ ಒಬ್ಬೊಬ್ರು ಗಂಡ ಮನೆಯವರು ಶ್ರೀಮಂತರು ಇರ್ತಾರೆ, ಶ್ರೀಮಂತರು ಇರ್ತಾರೆ, ತವ್ರ ಮನೆಯವರು ಬಡವ್ರು ಇರ್ತಾರೆ. ಆ ಬಡತನದಾಗ ಅವ್ರು ಏನು ಮಾಡಿರ್ತಾರೆ ಅದನ್ನು ತಂದು ಕೊಟ್ಟಂಥದ್ದು ಒಬ್ಬೊಬ್ರು ಅರ್ಥ ಮಾಡ್ಕೊಳಂಗಿಲ್ಲ. ಏ ನಿಮ್ಮ ತವ್ರ ಮನೆಯವ್ರು ಅಷ್ಟು ತಂದು ಕೊ ಇಷ್ಟ ಮಾಡ್ಯಾರ ಅಷ್ಟ ಮಾಡ್ಯಾರ, ನಮ್ಮ ಮನ್ಯಾಗ ಅದಕ್ಕೆ ಹಾಕ್ತಾರೆ ಇದಕ್ಕೆ ಹಾಕ್ತಾರೆ ಅನ್ನುವಂಥವ್ರು ಜಾಸ್ತಿ ಇರ್ತಾರೆ. ಅದಕ್ಕೆ ಅನ್ನೋದು ಹೆಣ್ಮಕ್ಳಿಗೆ ಅವ್ರ ತಾಯಿ ತಾ ತವ್ರ ಮನೆದಿಂದ ಏನೇ ತಂದು ಕೊಟ್ಟರು ಅದನ್ನು ಅಮೃತ ಮಾಡಿ ತಿನ್ನುವಂಥ ಹೆಣ್ಮಕ್ಳು ನಮ್ಮ ನಾಡಿನ ಹೆಣ್ಮಕ್ಳು ಅಂತ ಅನ್ಕೋತೀನಿ. ಸೊಕ್ಕಿಲೆ ಒಬ್ಬೊಬ್ರು ಸೊಕ್ಕಿಲೆ ಮೆರಿತಿರ್ತಾರೆ, ಒಗಿತಿರ್ತಾರೆ, ತಿಪ್ಪೆಗೆ ಎಸಿತಾರೆ. ಅಯ್ಯೋ ನಮ್ಮ ಮನ್ಯಾಗ ಇಂಥದ್ದೆಲ್ಲ ಅಲಾವಿಲ್ಲ, ಇಂಥದ್ದೆಲ್ಲ ನಾವು ತಿನ್ನಂಗಿಲ್ಲ ಅಂತೇಳಿ ಅರ್ಥ ಮಾಡ್ಕೋಬೇಕು ಹೆಣ್ಮಕ್ಳು. ನಾವು ಅದೇ ಮನೆಯೊಳಗೆ ಬೆಳೆದು ದೊಡ್ಡವರಾಗಿ ಅವ್ರು ಮಾಡಿದಂಥ ಕೈ ತುತ್ತನ ತಿಂದು ಬೆಳೆದು ಬಂದಿರ್ತೀವಿ. ಈಗ ನಮ್ನೇನೋ ಶ್ರೀಮಂತ್ರ ಮನೆಗೆ ಕೊಡ್ಬೇಕಾದ್ರೆ ಅವ್ರ ಶ್ರಮದಿಂದನ ಆಗಿರ್ತೀವಿ ಹೊರತು ನಾವು ಅವ್ರ ಶ್ರಮ ಪಟ್ಟು ನನ್ನ ಮಗಳು ಚೆನ್ನಾಗಿರ್ಬೇಕು, ಒಂದು ದೊಡ್ಡ ಮನೆ ಕೊ ದೊಡ್ಡ ಮನ್ಯಾಗ ಇರಬೇಕು, ನಮ್ಮ ಪರ್ ನಮ್ಮ ಪರಿಸ್ಥಿತಿ ನಮ್ಮ ನಮ್ಮ ಮಗಳು ಪಡಬಾರ್ದು ಅಂಥೇಳಿ ತಾಯಿ ತಂದೆ ಅರ್ಥ ಮಾಡ್ಕೊಂಡು ನಮ್ಗೆ ಎಷ್ಟೇ ಕಷ್ಟ ಬಂದ್ರೆ ಮರಿ ಕಷ್ಟದಲ್ಲಿ ಕೂಡಿಟ್ಟು ಹೆಣ್ಮಕ್ಳನ್ನ ಒಂದು ಮಟ್ಟಿಗೆ ಮನೆಗೆ ಚಂದನ ಮನೆಗೆ ತಲುಪಿಸ್ಬೇಕಾದ್ರೆ ಅವ್ರ ಹಿಂದೆ ಅವರೇ ಶ್ರಮ ಇರ್ತೈತಿ ಹೊರತು ಹೆಣ್ಮಕ್ಳು ಒಬ್ಬೊಬ್ರು ಅರ್ಥ ಮಾಡ್ಕೊಳಂಗಿಲ್ಲ. ಅದನ್ನು ನಾನು ಕಣ್ಣಾರೆ ನೋಡ್ಕೊಂಡು ನೋಡಿದ್ದೀನಿ ಅಂತ ಹೆಣ್ಮಕ್ಳ ಬಗ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಎಲ್ಲರೂ ಒಂದು ನಮ್ಮ ಥರನೇ ಇರ್ತಾರೆ ಅನ್ನಂಗಿಲ್ಲ. ನಾವು ಮಾತ್ರ ನೋಡ್ರಿ ನಮ್ಮ ತಾಯಿ ಕಡೆದು ಏನೋ ತೊಗೊಂಬಂದ್ರು ಮಿರಿ ಯಾವತ್ತೂ ಬಿಸಾಡಂಗಿಲ್ಲ. ತಂದಾರ ಅದನ್ನ ಅಮೃತ ಮಾಡ್ತಿತ್ತೆ ಹೊರತು ನಮ್ಮ ಮನ್ಯಾಗ ಇವತ್ತು ಹಾಲ ತುಪ್ಪನ ತಿನ್ಲಿ ಏನೇ ತಿಂದ್ರು ಮಿರಿ ತಾಯಿ ಮನೆಯಿಂದ ಕಟಕ ರೊಟ್ಟಿ ಬಂದ್ರ ಮಿರಿ ಅದನ್ನ ಅಮೃತ ಮಾಡಿ ತಿನ್ಬೇಕಾಗ್ತೈತಿ. ನಾವು ಹೆಣ್ಮಕ್ಳಾದವರು ಸೊಕ್ಕತನ ತೋರಿಸ್ಬಾರ್ದು, ಆದಷ್ಟು ಸೊಕ್ಕತನ ತೋರಿಸ್ಬಾರ್ದು. ನಿಮಗೆ ತಾಯಿ ಅದಾಳು ತರ್ತಾರ, ಒಬ್ಬೊಬ್ರು ತಾಯಿನೇ ಇರಂಗಿಲ್ಲ, ಅವ್ರಿಗೆ ಎಷ್ಟು ಕಷ್ಟ ಆಗ್ತೈತ್ರಿ ಗೊತ್ತಲ್ವಾ? ಕಷ್ಟ ಭಾಳ ಕಷ್ಟ ಆಗ್ತೈತ್ರಿ ಹೆಣ್ಮಕ್ಳಿಗೆ. ಯಾ ಇದ್ದವರು ಕಾಲಿಲೆ ಕಸದಂಗೆ ಮಾಡ್ತಿರ್ತಾರೆ ತವ್ರ ಮನೆಯವ್ರನ್ನ ತಾಯಿ ತಂದೆನ. ಇಲ್ದವ್ರು ನಮಗೂ ಇರ್ಬೇಕಲ್ಲ, ನಮಗೂ ಇದ್ರೆ ನಮಗೂ ಈ ಥರ ತರ್ತಿದ್ರಲ್ಲ, ಅರ್ಥ ಮಾಡ್ಕೋತ. ನಾ ಹೋದ ವರ್ಷ ವಿಡಿಯೋ ಹಾಕಿದ್ದೆ ರೀ. ಹೋದ ವರ್ಷ ಪಂಚಮಿ ಎಳ ಉಂಡಿ ತಂದಿರೋದು ನಮ್ಮ ಅವ್ವಂದ ಅವ್ವ ತಂದು ಕೊಟ್ಟಿದ್ರಿ. ಆ ವಿಡಿಯೋ ಹಾಕಿದ ಇಷ್ಟು ಕಮೆಂಟ್ ಬಂದಿದ್ರು. ಮತ್ತು ನನಗೆ ವೈಯಕ್ತಿಕವಾಗಿ ಸುಮ್ಮನೆ ಎಷ್ಟೋ ಜನ ಕಾಲ್ ಮಾಡಿ ಮಾಡಿ ಅದನ್ನ ಫೀಲಿಂಗ್ ಹಂಚ್ಕೊಂಡಾರ ನನ್ನ ಜೊತೆ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ನಾನು ಅದ್ರಾಗ ಏನು ಫೀಲಿಂಗ್ ನಾನು ಹೇಳಿದ್ದಿಲ್ಲ. ನಮ್ಮ ಅವ್ವಾರು ಎಷ್ಟು ತೊಗೊಂಬಂದ್ರಿ, ನಮ್ಮ ತವ್ರ ಮನೆದಿಂದ ಇಷ್ಟು ತೊಗೊಂಬಂದಾರ ಅಷ್ಟು ತೊಗೊಂಬಂದ್ರ ಅದು ಅಷ್ಟೇ. ಅವ್ರು ತಂದಿರೋದು ಅಲ್ಲೇ ಬಿಚ್ಚಿ ತೋರಿಸಿದ್ದೆ ನಾನು ಅವತ್ತ. ಅದಕ್ಕಂದ್ರೆ ಇವ ನಿಮ್ಮ ತವ್ರ ಮನೆಯವ್ರು ಹಿಂಗೆ ಕಟ್ಕೊಂಬಂದಿದ್ರ ಹಂಗೆ ಕಟ್ಕೊಂಡ್, ನಾನೇನಾದ್ರು ಮುಚ್ಚ ಮ ಇದು ಮಾಡಿದ್ದಿಲ್ಲ. ಅವ್ರು ತೊಗೊಂಬಂದಂಥ ಚೀಲನ ಬುಟ್ಟ್ಯಾಗಿಟ್ಟು ತೋರಿಸಿದ್ದೆ ಸ ಸ್ನೇಹಿತರೆ, ಬೇರೆದೇನು ನಾನು ತೋರಿಸಿದ್ದಿಲ್ಲ. ನಮ್ಮ ಮನೆಯಿಂದ ಅದ್ರೊಳಗಡೆ ಕೂರಿಸ್ಕೊಂಡು ತಂದರು ಕೂಡ ಆ ಥರ ತರ್ತಾರೆ ತಾಯಿ. ನಮ್ಗೆ ಎಷ್ಟು ಅವ್ರಿಗೆ ಕಷ್ಟದಲ್ಲೇ ಬಂದಿರ್ತಾರೆ, ಅವ್ರಿಗೆ ಗೊತ್ತಿರ್ತೈತಿ. ನಾವು ಹೆಣ್ಮಕ್ಳು ನಮ್ಗೆ ದೊಡ್ಡ ಮನೆ ಕೊಟ್ಟಿರ್ತಾರ, ಅವ್ರ ಕ ಅವ್ರು ಎನ್ ಅಲ್ಲಿ ತಂದಿದ್ದು ನಾವು ಅಸಹ್ಯತನ ಮಾಡಿ ಯಾವತ್ತೂ ಕೇವಲವಾಗಿ ನೋಡಕ್ಕೆ ಹೋಗ್ಬಾರ್ದು. ಅವ್ರು ಇದ್ದಾಗನೇ ನಮಗೆ ಖುಷಿ ಸಿಗ್ತೈತಿ. ಅವ್ರ ತಾಯಿ ತಂದೆ ನಮಗೆ ನಮ್ಮ ಎಲ್ಲಿ ಇಡಬೇಕು ಅಲ್ಲಿಟ್ಟು ನಮ್ಮ ಇಡ ಇಡ್ಬೇಕಂತೇಳಿ ಅವ್ರು ಕಷ್ಟಪಟ್ಟಿರ್ತಾರೆ ಹೊರತು ಮತ್ತೊಂದು ಏನೂ ಇಲ್ಲ. ಅದನ್ನ ನಾವು ಕಷ್ಟ ನಮಗೆ ಅವರು ಕಷ್ಟಪಡ್ಲಾರ್ದನೆ ನಾವೇ ಹಾಗೆ ಅವ್ರು ಕಷ್ಟಪಡ್ಲಾರ್ದನೆ ಮಾಡಿದ್ರಂದ್ರೆ ನಮ್ಗೆ ಸಿಗ್ತಿದ್ದಿಲ್ಲ, ಈ ಸುಖ ಸಿಗ್ತಿದ್ದಿಲ್ಲ ಅನ್ಕೋಬೋ ಅನ್ ತಿಳ್ಕೊಬೇಕು ನೋಡ್ರಿ ಹೆಣ್ಮಕ್ಳು ಅದಾರು. ನಮ್ಮ ತಾಯಿ ತಂದೆ ಕಷ್ಟಪಟ್ಟಲೇನೆ ನಮ್ಗೊಂಥರ ನೆಲೆ ಸಿಕ್ಕಿರ್ತೈತಿ. ನಾವಿವತ್ತು ಸುಖದ ಸುಖದ ಸುಪ್ಪತ್ತಿಯೊಳಗೆ ಮತ್ತೆ ಮೆರೆಯಾಕತ್ತೀವಂದ್ರೆ ನಮ್ಮ ತಾಯಿ ತಂದಿದೆ ಹಿಂದೆ ಅದ್ರ ಶ್ರಮ ಇರ್ತೈತೆ ಅನ್ನೋದು ಅರ್ಥ ಮಾಡ್ಕೋಬೇಕ್ರಿ. ಆದ್ರೆ ಮತ್ತು ನೋಡ್ರಿ, ಶ್ರೀಮಂತಿಕೆ ಬಡತನ ಅನ್ನೋದು ಮಧ್ಯಾಹ್ನ ಬಿಸಿಲಿದ್ದಂಗೆ ಇದು. ಇವತ್ತು ಬಡವ ಇದ್ದವ ಶ್ರೀಮಂತ ಆಗ್ಬೋದು, ಶ್ರೀಮಂತರಿದ್ದವರು ನಮ್ಮ ಕೆ ನಮ್ಮ ಕೆಳಗೆ ಇಳಿಬೋದು ಅನ್ನೋದು ಅರ್ಥ ಮಾಡ್ಕೊಂಡು ಜೀವನ ಸಾಗಿಸ್ರಿ. ಇದ್ರಲ್ಲಿ ಭಾಳ ಅರ್ಥ ಅರ್ಥ ಐತಿ, ಅರ್ಥ ಮಾಡ್ಕೊಂಡು ಇರ್ರಿ ಹೆಣ್ಮಕ್ಳಾದವರು. ಸ್ವಲ್ಪ ನನ್ಗೆ ಮೈಂಡ್ ಚೇಂಜ್ ಆಗತ್ತೆ, ಆದರೂ ಗಟ್ಟಿ ನಿರ್ಧಾರ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ವಿಡಿಯೋ ಮಾಡಾಕತ್ತೀನಿ. ಯಾಕಂದ್ರೆ ಹೋದ ವರ್ಷನೂ ನಮ್ಮ ಅಮ್ಮನ ತೊಗೊಂಬಂದೆ ರೀ ಕೊಬ್ಬರಿ ಕುಬ್ಸ. ಈಗ ಎರಡು ದಿನ ಆಯಿತು, ಇನ್ನೂ ಬಂದಿಲ್ಲ. ನನಗೇನು ಅನಿಸ್ತೈತ್ರಿ ಒಂದೊಂದು ಟೈಮ್ದಾಗ ಬಿಕ್ ಹತ್ತನ್ನೋದು ನಮ್ಮ ಅವ್ವಾರು ಬರಾತಿರ್ಬೇಕ, ನಮ್ಮ ಅಣ್ಣಾರು ಬರಾತಿರ್ಬೇಕ ಹಿಂಗೆ ಅನ್ಕೋತಿರ್ತಾರೆ ಹೆಣ್ಮಕ್ಳು. ಯಾರೆಲ್ಲ ಅನ್ಕೊಂಡಿರಂತ ನನ್ ನನಗೆ ನನ್ನ ಜೊತೆ ಕಮೆಂಟ್ ಮಾಡಿ. ಯಾರಿಗೆಲ್ಲ ಬಿಕ್ ಹತ್ತಿದಾಗ ಅಥವಾ ಏನಾದರೂ ಮನೆಯೊಳಗಡೆನೆ ಬ್ಯಾರೆದೇನೋ ಏನೋ ಅಂತ ನಮ್ಮ ಅದು ಬರ್ತಿತ್ತಂದ್ರೆ ಯಾರು ಬೀಗರು ಬರ್ತಾರೋ ಹಂಗೆ ಹಿಂಗೆ ಅಂತ ಹತ್ತಿರ್ತಾರೆ. ಅದಕ್ಕೆ ನೋಡ್ರಿ, ಈಗ ನಾವು ರಾ ಇದು ಎರಡನೇ ರಾಕ್ ರಕ್ಷಾ ಬಂಧನ್ ರೀ ನಮ್ಮ ಅಣ್ಣ ಇಲ್ಲ ರೀ. ಅಂದ್ರೆ ನಮ್ಮ ಅಣ್ಣ ಅದಾನ್ರಿ, ಆದ್ರೆ ಬ್ಯಾರೆ ಊರಿಗೆ ದೇಶಕ್ಕೆ ಹೋಗ್ಯಾನ್ರಿ, ಬ್ಯಾರೆ ದೇಶಕ್ಕೆ ಹೋಗ್ಯಾನ. ಇರೋರು ನನ್ಕಿಂತ ಸಣ್ಣವ ನಮ್ಮ ತಮ್ಮ ಅದಾನ, ಅವನಿಗೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ರೀ. ಸಣ್ಣವ ಅದಾನಂದ್ರೆ ಅವನ ಪ್ರತ್ಯೇಕ ಅವನು, ನಾವೇ ಅವನಿಗೆ ಸಲಾಮ್ ಹೊಡಿಬೇಕು ಅನ್ನೋಂಥ ಅವ ಬಾ ಆ ಭಾವನೆಯಲ್ಲಿದ್ದಾನ್ರಿ ಅವ. ಅದಕ್ಕೆ ಅಣ್ಣ ಇದ್ರೆ ನೋಡ್ರಿ, ಅಣ್ಣ ಅನ್ನೋದು ಒಂದು ಶಕ್ತಿ ಇದ್ದಂಗೆ ನಮ್ಗೆ, ದೊಡ್ಡ ಶಕ್ತಿ ಇದ್ದಂಗೆ. ನೋಡಿ, ಯಾವ ಅಣ್ಣದ ತವ್ರ ಮನೆ ಕಡೆಯಿಂದ ಅಣ್ಣ ಅಥವಾ ತಮ್ಮನ ನೆನಪಾದ್ರ ಎಲ್ರಿಗೂ ಕಣ್ಣೀರು ನೀರು ಕಣ್ಣ ನೀರು ಬರೋದನ್ನ ನಾನು ಎಷ್ಟು ಗಟ್ಟಿ ಮನಸ್ಸು ಮಾಡಿಕೊಂಡು ನಾನು ಈಗ ವಿಡಿಯೋದಾಗ ಅಳಬಾರ್ದು ಅಂತ ಅನ್ಕೊಂಡೆ. ಆದರೆ ಯಾರಿಗೆಲ್ಲ ಈ ಫೀಲಿಂಗ್ ಆಗೇ ಆಗ್ತೈತ್ರಿ. ನನ್ಗೆ ನನ್ಗದ ಅಷ್ಟ ಅಂತಂದಿಲ್ಲ, ಎಲ್ರಿಗೂ ಫೀಲಿಂಗ್ ಆಗೇ ಆಗ್ತೈತಿ. ಮನಸ್ಸು ಅವ್ರ ಮ ಅವರಿಗೆ ತವ್ರ ಮನೆ ಮ್ಯಾಗ ಜಾಸ್ತಿ ಪಿ ಫೀಲ್ ಇದು ಇಟ್ಕೊಂಡಿರೋದ್ರ ಅವ್ರ ಮನಸ್ಸು ಕೂಗ್ತೈತಿ ಹೊರತು ಜಾಸ್ತಿ ನಾನು ಸೊಕ್ಕಿನಲ್ಲಿ ನಾನು ಶ್ರೀಮಂತದ ನಾನು ಯಾಕೆ ಅವ್ರಿಗೆ ಸಲಾಮ್ ಹೊಡಿಬೇಕು, ಬಂದ್ರೆ ಅಷ್ಟ ಬಿಟ್ಟರು ಅಷ್ಟ ಅನ್ನೋರು ಜಾಸ್ತಿ ಹೆಣ್ಮಕ್ಳು ಇದ್ದವ್ರಿಗೆ ಆ ಫೀಲಿಂಗ್ ಬರಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅಣ್ಣ ಈಗ ಎರಡು ವರ್ಷ ಆಯ್ತು ರಾಖಿ ಹಬ್ಬಕ್ಕೂ ಇಲ್ಲ, ಇದು ಪಂಚಮಿ ಹಬ್ಬಕ್ಕೂ ಇಲ್ಲ ನಮ್ಮಣ್ಣ. ಪಂಚಮಿ ಆದ ಮರ್ದಿವ್ಸನ ಬರ್ತಿದ್ದು ನಮ್ಗೆ ಎಡ ಉಂಡಿ. ಇವಾಗ ಲೇಟ್ ಆಗ್ತೈತ್ರಿ, ಯಾಕಂದ್ರೆ ಅವ್ವ ತೊಗೊಂಡ್ ಬರ್ಬೇಕಾಗ್ತೈತಿ ಹೊರತು ಅಣ್ಣ ತೊಗೊಂಡ್ ಬರ್ತಾನೆ. ನಮ್ಮ ತಮ್ಮಾಗ ಅಷ್ಟು ಜಾಸ್ತಿ ನಾವು ಸಣ್ಣವನಂತೇನು ಮುದ್ದಾಗಿ ಮುದ್ದು ಮಾಡಿ ಬೆಳೆಸಿದೀವಿ ಅವನ. ಅಕ್ಕ ತಂಗಿಯರ್ದು ಅವ್ನಿಗೆ ಜಾಸ್ತಿ ಸ್ವಲ್ಪ ಕಡಿಮೆ ಅನ್ನೋದು ನೋಡ್ರಿ ವ್ಯಾಲ್ಯೂ ಅವನಿಗೆ. ಯಾಕಂದ್ರೆ ನಮ್ಗಿಂತ ಸಣ್ಣವ ಅದಾನ್ರಲ್ಲ ಅಣ್ಣ ಅಂದ್ರೆ ಅವನಿಗೆ ಬೆಳೆಸಿರ್ತಾನ, ನಮ್ಮ ಕಷ್ಟ ಎಲ್ಲ ಅವನಿಗೆ ಗೊತ್ತಿರ್ತೈತಿ. ಕಷ್ಟಪಟ್ಟು ನಮ್ಮ ತಂಗಿಯರ್ ನಾನು ಒಂದು ಮಟ್ಟಿಗೆ ತಲುಪಿಸಿಲ್ಲ, ಅವ್ರು ಖುಷಿಯಾಗಿದ್ರೆ ಸಾಕ್ಲ ಅನ್ನುವಂಥ ಭಾವನೆ ಅಣ್ಣಾಗಿರ್ತೈತ್ರೆ. ತಮ್ಮಾಗೂ ಐತ್ರಿ ಅದು, ಆದ್ರೆ ಕಡಿಮೆ ಅನ್ಬೋದು ನೋಡ್ರಿ. ಯಾರಿಗೆಲ್ಲ ತಮ್ಮಗಳಿಗೆ ಜಾಸ್ತಿ ಒಂದ್ ಸ್ವಲ್ಪ ಕಡಿಮೆನೇ ಇರ್ತೈತ್ರಿ. ತಂಗಿಗಳಿಗೆ ಅವನಿಗೆ ತಂಗಿಗಳ ಮ್ಯಾಗ ಜಾಸ್ತಿ ಇರ್ತೈತಿ ಹೊರತು ಅನ್ ಅಕ್ಕಂದ್ರ ಮ್ಯಾಗ ಜಾಸ್ತಿ ಇರಂಗಿಲ್ಲ ಅಂತ ಅನ್ಕೋತೀನಿ. ಹಾಗಾದ್ರೆ ಪಂಚಮಿ ಬಾ ಬರ್ರಿ ಅತ್ತಾರಿ ಹೊರತವ್ರು ಬಾ ಅತ್ತಾರಿ, ಬಾ ಅನ್ನಂಗಿಲ್ಲ ಯಾರು ನೋಡ್ರಿ. ತವ್ರ ಮನ್ಯಾಗ ಯಾರು ನಿಮ್ಗೆ ಅಷ್ಟು ಶ್ರೀಮಂತಿಕೆ ಐತಿ, ನಿಮ್ಮ ಅಲ್ಲೇ ಮಾಡ್ಕೊಂತೀನ್ರಿ, ಬಡತನ ಐತಿ, ನಮ್ಮ ಮನ್ಯಾಗೂ ಬಡತನ ಐತಿ, ಬರಾಕ್ ಹೋಗ್ಬೇಡ್ರಿ ಯಾರು ಅನ್ನಂಗಿಲ್ಲ. ಬರ್ರಿ ಅನ್ನೋ ಮಾತು ಹತ್ತಿರ್ತಾರೆ. ಆದ್ರೆ ಅಣ್ಣನಂಗ ಜಾಸ್ತಿ ಯಾರು ಅನ್ನಕ್ಕೆ ಸಾಧ್ಯನೇ ಇಲ್ಲ ನೋಡ್ರಿ. ಯಾಕಂದ್ರೆ ನಿಮ್ಮ ಮನ್ಯಾಗ ಇರುವ ನೀವು ಚಂದ ಇರ್ತಿದ್ರಲ್ಲ, ಚಂದ ಹಂಗಿರಿ ಅಂತ ಇಷ್ಟು ಬಾ ಇಷ್ಟೇ ಅಂದ್ಬಿಡ್ತಾರೆ ಸಾ ಅಷ್ಟೇ ಮಾತಾಡಿ ಮುಗಿಸ್ತಾರೆ. ನಮ್ಮ ಅಣ್ಣ ಹೆಂಗಂದ್ರೆ ರೀ, ನಮ್ಮ ಅಪ್ಪ ಏನೋ ಒಂದು ಹೊತ್ತಿಗೆ ಜಾಸ್ತಿ ನಮ್ಮ ಜೊತೆ ಜಾಸ್ತಿ ನಮ್ಮ ಮನಸ್ಸಿನ ಭಾವನೆ ಅವ್ನ ಮುಂದೆ ಹೇಳ್ಕೊಳಂಗಿಲ್ಲ. ನಮ್ಮ ಅಣ್ಣಾಗ ಅರ್ಥ ಆಗಿಬಿಡ್ತೈತ್ರಿ ಅವಾಗಿಂದ ಅವಾಗ. ಈ ವಿಡಿಯೋ ನಮ್ಮ ಅಣ್ಣನೂ ನೋಡ್ತಾನ್ರಿ, ಅಳಾಕತ್ತಿದ್ ಗೊತ್ತಾದ್ರೆ ಬೈತಾನ್ರಿ, ಆದ್ರೂ ನಾವು ಕಂಟ್ರೋಲ್ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ಬಡತ ಅಲ್ರಿ, ಬಡತನ ಅನ್ನೋದು ಬಹಳ ಕೆಟ್ಟದ್ದು ನೋಡ್ರಿ ಸ್ನೇಹಿತರೆ. ಇದು ಬಡತನ ಯಾವ ಶತ್ರುಗೂ ಇರ್ಬಾರ್ದು ಜಾಸ್ತಿ ಬಡತನ ಅನ್ನೋದು. ಯಾಕಂದ್ರೆ ನಾವು ಐದು ಜನ ಹೆಣ್ಮಕ್ಳು ನಮ್ಮ ನಮ್ಮ ಅಪ್ಪಾರಿಗೆ ಅಪ್ಪಾರು ಕಷ್ಟಪಟ್ಟು ನಮ್ಮನ್ನೆಲ್ಲ ಬೆಳೆಸಿ ಒಂದು ಮಟ್ಟಿಗೆ ಮದ್ವೆ ಮಾಡಿ ಕಳಿಸಿದ್ರು. ಮತ್ತೆ ನಮ್ಮ ಅಣ್ಣಾಗ ಮೂರು ಜನ ಹೆಣ್ಮಕ್ಳು ಹುಟ್ಟ್ಯಾರ ಸ್ನೇಹಿತರೆ. ಅಣ್ಣಂದು ಹೆಂಗಂದ್ರೆ ಒಂದು ಬೇನು ದುಡ್ಡು ಬೆನ್ನಲ್ಲಿದು ಒಂದು ಏಕ ಒಂದು ಮೂಳೆನ ಕಟ್ಟಾಗಿಬಿಡ್ತ್ರಿ. ಅದು ಪೂರ ಸೊಂಟ ನೋವು ಬಂದು ಬಂದು ಕಟ್ಟಾಗನ ಅಣ್ಣಾಗ ಇಲ್ಲಿದು ನಮ್ಮ ಅಣ್ಣಾಗ ಇಲ್ಲಿದ್ದು ಕೆಲಸ ಯಾವುದು ಹೊಲ್ದಾನ ಕೆಲಸ ಬಗ್ಗಿ ಮಾಡೋ ಕೆಲಸ ಯಾವುದು ನೀಗಲಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ದುಬೈಗೆ ಹೋಗ್ಯಾನ್ರಿ ನಮ್ಮ ಅಣ್ಣ. ಅಲ್ಲಿ ಒಂದು ಸ್ವಲ್ಪ ಆರಾಮ್ ಕೆಲಸ ಸಿಗ್ತೈತೆ ಅಂತೇಳಿ ಹೋಗ್ಯಾನ ಹೊರತು ಕಷ್ಟ ಅಂತೇನು ಹೋಗಿಲ್ಲ ರೀ ಅವ್ರು. ಇಲ್ಲಿದ್ದು ಕಷ್ಟ ಕೆಲಸ ಮಾಡೋಕೆ ಆಗಲಿಲ್ಲ ಅಂತೇಳಿ ಹೋಗ್ಯಾನ ಹೊರತು ಬ್ಯಾರೆದು ನನ್ನ ಜೀವನ ಎಷ್ಟು ಕಠಿಣ ಐತ್ರಿ. ನಿನ್ನೆ ನಮ್ಮ ಅತ್ತೆ ನೆನಪಾಗ ನಾನು ಅವಾಗಿಂದ ದುಃಖ ಆಗಾಕತ್ತೈತ್ರಿ ನನ್ಗೆ. ಅಂತಂದ್ರೆ ನೋಡ್ರಿ, ನಮ್ಮ ಯಜಮಾನ್ರು ನನ್ನ ಮಗ ಸಣ್ಣ ಮಗನಿಗೆ ಆರಾಮಿಲ್ಲ ಅಂತಂದ್ರೆ ಆರಾಮಿಲ್ಲ ನನ್ನ ಮಗ್ ಮಕ್ಕಳನ್ನ ತಗೋ ದವಾಖಾನೆ ತೋರ್ಸೋದು ಅಷ್ಟು ಇದು ಮಾಡೋದು ಮಾಡಾಕ ನಮ್ಮ ಅತ್ತೆ ಏನಾಯ್ತು, ಯಪ್ಪ ನೀವು ಒಂದು ಸ್ವಲ್ಪ ಆರಾಮ್ ತಪ್ಪಂದ್ರೆ ಮಕ್ಕಳ ಮ್ಯಾಗ ಎಷ್ಟು ಕಾಳಜಿ ಮಾಡ್ತೀರಿ ಮತ್ತು ಪಾಪ ನಮ್ಮ ಅಣ್ಣಾಗ ಮುರ್ಕ ನಮ್ಮ ಅಣ್ಣಾಗ ಏನು ನನ್ನ ಹಳೆ ಎರಡು ವರ್ಷ ಆಯ್ತು ಹೋಗ ಹೋಗ್ಯಾನು, ಅವ್ನ ಮನಸ್ಸು ಹೆಂಗೆ ಕಲ್ಲು ಮಾಡ್ಕೊಂಡಿರ್ಬೇಕು ಅಂತಂದು ನಮ್ಮ ಅತ್ತೆ ಅದು ನೆನಪಾಯ್ತು. ನಾ ಅಂದೆ ಅವ್ನ್ಗೆ ಈಗ ಕಷ್ಟಪಟ್ಟು ದುಡ್ದಂದ್ರೆ ನಾಳೆ ಅವ್ನ ಮಕ್ಳು ಹೆಣ್ಮಕ್ಳನ್ನ ಒಂದು ಒಂದು ಹೊತ್ತು ಊಟ ಸಿಗೋ ಜಾಗದಾಗ ಮತ್ತು ಕಷ್ಟಪಟ್ಟು ಮಾ ಈಗ ಕಷ್ಟಪಡ್ಲಿಕ್ಕಂದ್ರೆ ಅವ್ನು ಮುಂದೆ ಮುಪ್ಪಿನ ಕಾಲದಾಗ ಏನು ಕೆಲಸ ಮಾಡೋಕೆ ಸಾಧ್ಯ ಆಗಂಗಿಲ್ಲ. ಈಗ ಮೈಯಾಗ ಶಕ್ತಿ ಇದ್ದಾಗನ ಏನಾರ ಕೆಲಸ ಮಾಡಬೇಕು, ಸಾ ಇದು ಮಾಡಬೇಕು ಹೊರತು ಮತ್ತೊಬ್ಬ ಮತ್ತೆ ಮಾಡೋಕೆ ಸಾಧ್ಯ ಇಲ್ಲ ಅಂತ ನಾನು ಹಿಂಗೆ ಅವ್ರಿಗೆ ಅವ್ರಿಗೆ ಅವಾಗ ಉತ್ತರ ಕೊಟ್ಟೆ ರೀ. ಹೆಂಗೆ ಹೋಗ್ಯಾನವ್ವ ನಿಮ್ಮ ಅಣ್ಣ ಅಂತ ಅನ್ನಕತ್ತಾರೆ, ಹೆಂಗೆ ನಿಂತಾನೆ, ಎಷ್ಟು ಕಲ್ಲು ಮನ್ಸು ಮಾಡಿ ನಿಂತಾನಲ್ಲ ಇಷ್ಟೆಲ್ಲ ಜನಗಳನ್ನೆಲ್ಲ ಬಿಟ್ಟು ಅಂತಂದರೆ. ನಾನಂದೆ ನಮ್ಮ ಅಣ್ಣ ಇಷ್ಟು ಸಣ್ಣವಿದ್ರಿ ಅವಾಗಿಂದನೇ ಕೆಲಸ ಮಾಡ್ತಾನೆ ಹೊರ್ತು ಇನ್ನೂವರೆಗೆ ಅವ್ನ ಕೈಯಂದು ಕೆಲಸ ತಪ್ತಾ ಇಲ್ಲ ಸ್ನೇಹಿತರೆ. ಅದಕ್ಕೆ ಅನ್ನೋದು ಎಲ್ಲಿ ಜಾಸ್ತಿ ಬಡತನ ಇರ್ತೈತೆ ನೋಡ್ರಿ, ಅಲ್ಲೇ ಜಾಸ್ತಿ ಹೆಣ್ಮಕ್ಳು ಹುಟ್ತಾರೆ ಹೊರತು ಶ್ರೀಮಂತಿಕೆ ಇದ್ದಲ್ಲಿ ಆಡಂಬರದ ಜೀವನ ಇದ್ದಲ್ಲಿ ಹೆಣ್ಮಕ್ಳು ಜಾಸ್ತಿ ಇರಂಗಿಲ್ಲ ನೋಡಿ. ನಮ್ಗೆ ಹೆಣ್ಮಕ್ಳು ಬೇಕಂತ ನಾವು ಹರಕೆ ಹೊತ್ಕೊಂಡ್ರ ಮೇಲೆ ಮಕ್ಕಳ ಹೆಣ್ಮಕ್ಳು ಹುಟ್ಟಲಿಲ್ಲ ರೀ. ನಮ್ಮ ಅಣ್ಣಗ ನೂರು ಮಂದಿ ಹೆಣ್ಮಕ್ಳು ರೀ. ಅವ್ನು ಪುಣ್ಯವಂತ ಅವ್ನು ಅತಾನ್ರಿ, ನಾನು ಪುಣ್ಯ ಮಾಡಿದ್ದೀನಿ ನನಗೆ ಹೆಣ್ಮಕ್ಳು ಹುಟ್ಟ್ಯಾವ ಅಂತ ಹೇಳಿ ನನಗೆ ಬೇಜಾರಿಲ್ಲ. ನೀವು ಐದು ಜನದ ಜೊತೆ ಅವರು ಒಂದು ಮೂರು ಜನ ನನ್ಗೆ ಹೆಣ್ಮಕ್ಳು ಬ್ಯಾ ವಜ್ಜ ಆಗಂಗಿಲ್ಲ ತಾವು ಎಷ್ಟು ನಕ್ಕೋತ್ ಮಾತಾಡ್ತಾನೆ ಕರೆ ರೀ. ಮನುಷ್ಯನ ಭಾವನೆದಾಗ ಒಂದ್ಸಲ ಒಂದು ಈಟ್ರೆ ಬರುದರ್ಲ ನನ್ನ ಹೆಣ್ಮಕ್ಳನ್ನ ಒಂದು ಮಟ್ಟಿಗೆ ತಲುಪಿಸ್ಬೇಕಾದ್ರೆ ನಾ ಕಷ್ಟಪಟ್ಟು ದುಡಿಬೇಕಲ್ಲ. ಈಗ ಗಂಡು ಮಕ್ಳು ಇದ್ದಂದ್ರೆ ಏನು ಜವಾಬ್ದಾರಿ ಭಾಳ ಜಾಸ್ತಿ ಹತ್ತಂಗಿಲ್ಲ ಸ್ನೇಹಿತರೆ ಅನ್ ಅನ್ಕೋತಾರ ಕರೆ ರೀ. ಆದ್ರೆ ಸಾಲಿ ಕಲ್ಸೋದು ಅದು ಎಲ್ಲ ಇರುದ ರೀ. ಹೆಣ್ಮಕ್ಳು ಅಂದ್ರೆ ಈಗ ನಮ್ಮ ದೇಶದಿಂದ ಕಷ್ಟಪಟ್ಟು ಸಾಲ ಮಾಡಿ ಸೂಲ ಮಾಡಿ ನಮ್ಮನ್ನೆಲ್ಲ ಮದ್ವೆ ಮಾಡಿ ಸಾಲಿ ಕಲಿಸಿ ನಮ್ಮನ್ನೆಲ್ಲ ಒಂದು ಹಂತಿಗೆ ತರಬೇಕಾದ್ರೆ ಎಷ್ಟು ಕಷ್ಟ ಆಯಿತು. ಮತ್ತು ನಮ್ಮ ಸಣ್ಣ ಮಕ್ಕಳಿಗೂ ಮತ್ತೆ ಕಷ್ಟಪಟ್ಟು ದುಡಿಬೇಕಲ್ಲ ಅನ್ನೋದು ನಮ್ಮ ಭಾವನೆ ನೋಡ್ರಿ ಅಷ್ಟೇ, ಮತ್ತೊಂದು ಏನೂ ಇಲ್ಲ ರೀ. ಬಡತನ ಅನ್ನೋದು ಯಾರಿಗೆ ಜಾಸ್ತಿ ಎಲ್ಲಿರ್ತಾವ ಅಲ್ಲೇ ಹೆಣ್ಮಕ್ಳು ಹುಟ್ಟುತ್ತಾರೆ ಹೊರತು ಶ್ರೀಮಂತರ ಮನ್ಯಾಗ ಜಾಸ್ತಿ ಹೆಣ್ಮಕ್ಳು ಹುಟ್ಟಂಗಿಲ್ಲ. ಮಕ್ಕಳು ಭೀ ಜಾಸ್ತಿ ಇರಂಗಿಲ್ಲ ರೀ ಅವ್ರ ಮನ್ಯಾಗ. ಬಡತನ ಎಲ್ಲಿ ಇರ್ತೈತೆ ಅಲ್ಲೇ ಜಾಸ್ತಿ ಮಕ್ಳು ಇರ್ತಾವೆ ನೋಡ್ಬೇಕಾದ್ರೆ ನೀವು. ಕಿತ್ತು ಅವ್ರು ಬಿಡ್ ಭಿಕ್ಷುಕರಾಗಿರ್ತಾರೆ, ಬೇಡ್ಕೊಂತಿರ್ತಾರೆ, ಅವ್ರಿಗೆ ಹಿಂದೆ ಮೂರು ನಾಲ್ಕು ಮಕ್ಳು ಇರ್ತಾವ್ರಿ. ಆಡು ಕಾರ್ನ್ಯಾಗ ಹೊಂಟಿರ್ತಾರೆ, ಒಂದೇ ಮಗನ ವಜ್ಜಾಗಿರ್ತಾನೆ ರೀ ಅವನಿಗೆ. ಅವ್ರಿಗೆ ಒಂದೇ ಮಕ್ಕಳನ್ನ ವಜ್ಜಾಗಿರ್ತಾವ. ಆ ಭಿಕ್ಷುಕರು ಮಕ್ಕಳು ಮೂರು ನಾಲ್ಕು ಹಿಂಡುಗಟ್ಲೆ ಹಿಂದೆ ಬೆನ್ನ ಹತ್ತಿರ್ತಾರೆ ಅವ್ರು. ಹೆಂಗೆ ಬದುಕಿಸ್ತಾರಪ್ಪ ಇವ್ರನ್ನ ನಾವು ವಿಚಾರ ಮಾಡ್ತಿರ್ತೀವಿ ಒಂದೊಂದು ಟೈಮ್ದಾಗ. ಅಲ್ಲ, ಹುಟ್ಸ್ಯಾನಂದ್ರ ಅವೇನು ಹುಲ್ಲು ಮೇಯ್ಸಂಗಿಲ್ಲ ಅನ್ನೋದು ಇದೇ ಭಾವನೆ ನೋಡ್ರಿ. ಹುಟ್ಸ್ಯಾನವ ಜನ್ಮ ಕೊಟ್ಟು ಹುಟ್ಸ್ಯಾನಂದ್ರ ದೇವ್ರ ಹುಲ್ಲು ಮೇಯ್ಸಕ್ಕೆ ಸಾಧ್ಯ ಇಲ್ಲ, ಎಲ್ಲಾದ್ರೂ ಅವ್ರಿಗೆ ತುತ್ತು ಅನ್ನ ಸಿಕ್ಕೇ ಸಿಗ್ತೈತ್ರಿ ಅನ್ನೋದು ನೋಡ್ರಿ. ಜಾಸ್ತಿ ಫೀಲ್ ಆಗಿಬಿಟ್ಟೆ ಸ್ನೇಹಿತರೆ, ಸಾರಿ ನೋಡ್ರಿ. ವಿಡಿಯೋ ಲೆಂತ್ ಆಗ್ತೈತ್ರಿ, ಆದಷ್ಟು ಲೆಂತ್ ಆದರೂ ಪರವಾಗಿಲ್ಲ, ಅರ್ಥ ಆಗ್ತೈತಿ. ಹೆಣ್ಮಕ್ಳು ಜಾಸ್ತಿ ತವ್ರ ಮನೆ ಮ್ಯಾಗ ಬಾಂಡಿಂಗ್ ಇಟ್ಕೋಬಾರ್ದು ಅಂತಾರ ಖರೆ, ನಮ್ಮ ಬಾಂಡಿಂಗ್ ಅಂತೂ ತಪ್ಪಂಗಿಲ್ಲ ಸ್ನೇಹಿತರೆ, ನಮ್ಗೆ ಇದ್ದೇ ಇರ್ತೈತ್ರಿ. ನಮ್ಮ ತವ್ರ ಮನೆ ಹಂಗೆ ಅಲ್ಲಿ ಒಬ್ಬೊಬ್ರು ಎಷ್ಟು ಸರಾಪ್ಸ್ತಿರ್ತಾರೆ, ತಾಯಿ ತಂದೆಗೆ ಸರಾಪ್ಸ್ತಿರ್ತಾರೆ, ತವ್ರ ಮನೆ ಆಸ್ತಿ ಬೇಕಂತೂ ಸರಾಪ್ಸ್ತಿರ್ತಾರೆ ಹೆಣ್ಮಕ್ಳು. ಅಲ್ಲಿ ಆಸ್ತಿ ನಾವು ಬೇಡಿದ್ರೆ ಅಲ್ಲಿ ಬೆಲೆ ಏನು ಇರ್ತೈತ್ರಿ. ನಾವು ಹುಟ್ಟಿ ಬೆಳೆದಂಥ ಮನೆಗೆ ನಾವು ದಾಯಾದಿಗಳಾದಂಗೆ ವಿರೋಧಿಗಳಾದಂಗೆ ಆಗ್ತೈತ್ರಿ. ನಮ್ಗೆ ಆಸ್ತಿ ಬೇಕು, ನಮ್ಗೆ ಅದು ಬೇಕು, ಇದು ಬೇಕು ಅಥವಾ ಕಾಡು ಬೇಡಕತ್ತೇವಂದ್ರೆ ರೀ ನಮ್ಗೆ ಹೆಣ್ಣು ಅನ್ನೋದು ಸ ಇದು ಏನು ಇರ್ತೈತ್ರಿ. ನಾಳೆ ನೀವು ಬಂದಿಲ್ಲಿ ಹೆಣ್ಮಕ್ಳಿಗೆ ಹೊಳ್ಳಿ ಅಲ್ಲಿ ಪಾಲು ಬೇಡಾಕತ್ತೀವಂದ್ರೆ ಅರ್ಥನೇ ಇರಂಗಿಲ್ಲ ರೀ. ಅದು ನಮ್ಗೆ ನಮ್ಗೆ ಎಷ್ಟೋ ನಮ್ಗೆ ಎಷ್ಟೇ ಇದು ಇದ್ರ ಮೇಲೆ ನಮಗೆ ಹಾಲು ಉಂಡ ತವ್ರು ಹಾಲು ಥರನೇ ಇರಲಿ ಅಂತ ಅನ್ನೋದು ನಮ್ಮ ಭಾವನೆ ನೋಡ್ರಿ. ಹಾಲು ಥರ ಇನ್ನು ಹಬ್ಬಲಿ ಅವ್ರದ್ದು ತವ್ರ ಮನೆ ಬೆಳಗಲಿ, ಚೆನ್ನಾಗಿರಲಿ ಅನ್ನೋದು ನನ್ನ ಭಾವನೆ ನೋಡಿ. ವಿಡಿಯೋ ಲೆಂತ್ ಆದರೂ ಪರವಾಗಿಲ್ಲ, ಸ್ವಲ್ಪ ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ನೋಡಿ. ಕ್ಷಮಿಸಿ ಸ್ನೇಹಿತರೆ, ನಾನು ಅಳಬಾರ್ದು ಅಂದ್ಕೊಂಡಿದ್ದೆ ವಿಡಿಯೋದಾಗ, ಯಾಕಂದ್ರೆ ನಮ್ಮ ಅಣ್ಣಂದು ನೆನಪಾಯ್ತಂದ್ರೆ ವಿಡಿಯೋ ಕಣ್ಣ ನೀರು ಬಂದೇ ಬರ್ತಾವೆ ತವ್ರ ಮನೆ ಕಡೆಯಿಂದ. ಯಾರಾದರೂ ಈ ವಿಡಿಯೋ ನೋಡ್ತೀರ, ಅಣ್ಣ ತಂಗಿ ಬಾಂಡಿಂಗ್, ನಿಮ್ಮ ಅಣ್ಣ ತಂಗಿ ಬಾಂಡಿಂಗ್ ಹೆಂಗಿತ್ತಂತ ಕಮೆಂಟ್ ಮಾಡಿರಿ ಆದಷ್ಟು.